ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ಅಕ್ರಮ ತಂಬಾಕು ಮತ್ತು ಮಾವಾ ಮಾರಾಟ ಮಾಡುತ್ತಿದ್ದ ಅಂಗಡಿಗಳ ಮೇಲೆ ಪೊಲೀಸರು ದಾಳಿ ಮಾಡಿದ್ದಾರೆ. ನಗರದ ಅಬ್ದುಲ್ ಕಲಾಂ ಬಡಾವಣೆಯ ಮನೆಯೊಂದರಲ್ಲಿ ಮಾವಾ ಅಡ್ಡೆ ಮೇಲೆ ದಾಳಿ ಮಾಡಿ ಮಾದಕ ವಸ್ತು ಸೀಸ್ ಮಾಡಿದ್ದಾರೆ. ಇದರ ಜೊತೆ ಮಾವಾ ತಯಾರಿಸೋ ಕಚ್ಚಾ ವಸ್ತುಗಳು, ಯಂತ್ರವನ್ನ ಸೀಸ್ ಮಾಡಿದ್ದಾರೆ. ಸಿಪಿಐ ಮಲ್ಲಪ್ಪ ಮಡ್ಡಿ ನೇತೃತ್ವದ ತಂಡ ದಾಳಿ ನಡೆಸಿದ್ದು, ಶ್ರೀಕಾಂತ್ ಎಂಬಾತನ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ದೇಶದಲ್ಲೇ ಅತಿ ಪರಿಶುದ್ಧ ಗಾಳಿ ಹೊಂದಿರೋ ಜಿಲ್ಲೆ ಅನ್ನೋ ಹೆಗ್ಗಳಿಕೆ ಪಡೆದಿದ್ದ ಚಾಮರಾಜನಗರ ಈಗ ದುರ್ವಾಸನೆಯಿಂದ ಗಬ್ಬೆದ್ದು ನಾರ್ತಿದೆ. ನಗರಸಭೆ ಎಡವಟ್ಟಿನಿಂದ ನಗರದ ತುಂಬೆಲ್ಲ ಕಸದ ರಾಶಿ ತುಂಬಿಕೊಂಡಿದ್ದು ಪ್ರಮುಖ ಬೀದಿಗಳು ಗಬ್ಬು ನಾರ್ತಿದೆ. ಸರಿಯಾಗಿ ಕಸ ನಿರ್ವಹಣೆ ಮಾಡದ ನಗರಸಭೆ ವಿರುದ್ಧ ಜನತೆ ಆಕ್ರೋಶಗೊಂಡಿದ್ದಾರೆ. ವಿದ್ಯಾನಗರ, ಕುಲುಮೆ ರಸ್ತೆ, ರಾಘವೇಂದ್ರ ಸ್ಟ್ರೀಟ್ ಎಲ್ಲೆಂದರಲ್ಲಿ ಬೇಕಾಬಿಟ್ಟಿಯಾಗಿ ಕಸದ ರಾಶಿ ಬಿದ್ದಿದೆ. ನೆಪ ಮಾತ್ರಕ್ಕೆ 3-4 ದಿನಗಳಿಗೊಮ್ಮೆ ಕಸ ಪಡೆಯೋದಕ್ಕೆ ಪೌರ ಕಾರ್ಮಿಕರು ಬರ್ತಾರೆ. ಪ್ರತಿದಿನ ಪೌರ ಕಾರ್ಮಿಕರು ಬಾರದ ಕಾರಣ ಜನ ಎಲ್ಲೆಂದರಲ್ಲಿ ಕಸ ಎಸೆತಿದ್ದಾರೆ. ಮಳೆಗಾಲ ಹಿನ್ನೆಲೆ ಕಸದ ರಾಶಿಯಿಂದ ಸೊಳ್ಳೆ, ಕ್ರಿಮಿಕೀಟಗಳು ಹುಟ್ಟುಕೊಳ್ತಾ ಇದೆ. ಕೂಡಲೇ ನಗರಸಭೆಯವರು ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.